India versus New Zealand ಮ್ಯಾಚಲ್ಲಿ ಇಂಡಿಯಾಗೆ ಭರ್ಜರಿ ಜಯ. ಆದರೆ ನ್ಯೂಜಿಲೆಂಡ್ ಟೀಮ್ ಅವರು ಹೋಗ್ಬೇಕಾದ್ರೆ ಹೇಳಿದ್ರು ಟಾಟಾ ಬಾಯ್ ಬಾಯ. ಸೂರ್ಯಣ್ಣ ಟಾಸ್ನ ಸೋತು ಇಂಡಿಯಾದವರು ಬ್ಯಾಟಿಂಗ್ ಬಂದರು. ಬ್ಯಾಟಿಂಗಲ್ಲಿ ಸಂಜು ಬಾಯಿ, ಅಭಿಷೇಕ್ ಶರ್ಮಾ ಬಲೆ ಬೈ. ಸಂಜು ಸ್ಯಾಮ್ಸನ್ 7 ಬಾಲ್ಗೆ 10 ರನ್ ಹೊಡೆದು ಔಟ್ ಆದ್ರೆ, ಅಭಿಷೇಕ್ ಶರ್ಮಾ ನುಗ್ಗಿ ನುಗ್ಗಿ ಸಿಕ್ಸ್ ಮೇಲೆ ಸಿಕ್ಸ್ ಹೊಡೆದು ಹೊಡೆದು ಚೆನ್ನಾಗಿ ಆಡಿ 35 ಬಾಲ್ಗೆ 84 ರನ್ ಹೊಡೆದು ಔಟ್ ಆದ್ರು. ಸಂಜು ಸ್ಯಾಮ್ಸನ್ ಔಟ್ ಆತಿದ್ದಂಗೆ ಇಶಾನ್ ಕಿಶನ್ ಬಂದ್ರು. ಇಶಾನ್ ಕಿಶನ್ ವಿಜಯ್ ಹಜಾರೆ ಟ್ರೋಫಿಯಲ್ಲಿ ಚೆನ್ನಾಗಿ ಆಡ್ದ ಅಂತ ಟಿ20ಗೆ ಹಾಕೊಂಡ್ರೆ, ಟಿ20ಲಿ ಹಳೆ ಚಾಲಿನೇ ಮುಂದುವರ್ಸ್ತವನೆ. 5 ಬಾಲ್ಗೆ 8 ರನ್ ಹೊಡೆದು ಪುಸುಕ್ಕನ್ನಂಗೆ ಔಟ್ ಆದ. ಇವನಿಂದ ನಮ್ಮ RCB ಹುಲಿ ಜಿತೇಶ್ ಶರ್ಮಾನು ಟೀಮಿಂದ ಆಚೆ ಉಳ್ಕೊಂಡ. ನೆಕ್ಸ್ಟ್ ಕ್ಯಾಪ್ಟನ್ ಸೂರ್ಯಣ್ಣ ಬಂದ್ರು. ಹಿಂದಿನ ಮ್ಯಾಚಲ್ಲೆಲ್ಲ ಫಾರ್ಮಲ್ಲೇ ಇರಲಿಲ್ಲ, ಈ ಮ್ಯಾಚಲ್ಲೇನೋ 100ನೇ ಮ್ಯಾಚ್ ಅಂತ ಫಾರ್ಮಿಗೆ ಬಂದವರು. 22 ಬಾಲ್ಗೆ 32 ರನ್ ಹೊಡೆದು ಔಟ್ ಆದರು ಕ್ಯಾಪ್ಟನ್ ಸೂರ್ಯಣ್ಣ. ಹಾರ್ದಿಕ್ ಪಾಂಡ್ಯ ಅಲಿಯಾಸ್ ಕುನ್ಫು ಪಾಂಡ್ಯ. ಹಾರ್ದಿಕ್ ಪಾಂಡ್ಯ ಬಂದರು ಅಂದರೆ ಬೌಲಿಂಗ್ ಟೀಮ್ ಅವರಂತ ಗಾಬರಿ ಬಿದ್ದೋಗೋದಂತ ಗ್ಯಾರಂಟಿ. ಹಾರ್ದಿಕ್ ಪಾಂಡ್ಯ 16 ಬಾಲ್ಗೆ 25 ರನ್ ಹೊಡೆದು ಚೆನ್ನಾಗಿ ಸಿಕ್ಸ್ ಮೇಲೆ ಸಿಕ್ಸ್ ಹೊಡೆದು ಔಟ್ ಆದ್ರು. ದುಬೆ ಹೋದ ಪುಟ್ಟ ಬಂದ ಪುಟ್ಟ ಅಂತ ಬಂದ, ಔಟ್ ಆದ, ಹೋದ. ಬ್ಯಾಟಿಂಗ್ ಅಲ್ಲಿ ಆಡ್ಲಿಲ್ಲ ಅಂದ್ರೆ ಬೌಲಿಂಗ್ ಅಲ್ಲಿ ಕಮಾಲ್ ಮಾಡ್ದ, ಎರಡು ಕ್ಯಾಚ್ ಬಿಟ್ಟ. ಲಾರ್ಡ್ ರಿಂಕು ಸಿಂಗ್ ಒಳ್ಳೆ ಫಿನಿಶರು. ಸಿಕ್ಸ್ ಮೇಲೆ ಸಿಕ್ಸ್ ಹೊಡೆದು 20 ಬಾಲ್ಗೆ 44 ರನ್ ಹೊಡೆದು ಚೆನ್ನಾಗಿ ಆಡಿ ಇಂಡಿಯಾ ಟೀಮ್ನ 238 ರನ್ ತಲುಪಕ್ಕೆ ಒಳ್ಳೆ ಕೆಲಸ ಮಾಡ್ದ. ಅಭಿಷೇಕ್ ಶರ್ಮಾ ಮತ್ತೆ ರಿಂಕು ಸಿಂಗ್ ಆಡಿದ ಆಟಕ್ಕೆ, ಹೊಡಿತಿದ್ದ ಸಿಕ್ಸ್ಗೆ ನ್ಯೂಜಿಲೆಂಡ್ ಫೀಲ್ಡರ್ಸು ಬಾಲ್ ಹುಡ್ಕಕ್ಕೆ ಗೂಗಲ್ ಮ್ಯಾಪ್ ಹಾಕೇ ಹುಡ್ಕ್ಬೇಕಾಗಿತ್ತು ನೋಡಿ. RCB mini ಆಕ್ಷನಲ್ಲಿ ಒಳ್ಳೆ ಬೌಲರ್ನೇ ಹುಡ್ಕವ್ರೆ, ಜೇಕಬ್ ಡಫಿ. ಜೇಕಬ್ ಡಫಿ 4 ಓವರ್ಗೆ 25 ರನ್ ಕೊಟ್ಟು ಎರಡು ವಿಕೆಟ್ನ ತಗೊಂಡು ಈ ಮ್ಯಾಚಲ್ಲಿ ಎಲ್ಲ ಬೌಲರು ಉಣ್ಸ್ಕೋತಿರೋ ಜೇಕಬ್ ಡಫಿ ಎರಡು ವಿಕೆಟ್ ತೆಗೆದು ಚೆನ್ನಾಗಿ ಮಿಂಚಿದ್ರು. ಸೆಕೆಂಡ್ ಇನ್ನಿಂಗ್ಸ್ಗೆ ನ್ಯೂಜಿಲೆಂಡ್ ಟೀಮ್ ಅವರು ಬ್ಯಾಟಿಂಗ್ ಬಂದರು. ಬ್ಯಾಟಿಂಗಲ್ಲಿ ಎಲ್ಲ ಬ್ಯಾಟರ್ಸು ಉಂಡ್ಕೊಂಡು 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 ಹೋಯ್ತಿದ್ರೆ, ಗ್ಲೆನ್ ಫಿಲಿಪ್ಸ್ ಮಾತ್ರ ಒಬ್ಬರೇ ನಿಂತ್ಕೊಂಡು ಒಂಟಿ ಸಲಗ ಥರ ಆಡ್ತಿದ್ರು. ಬ್ಯಾಟಿಂಗು ಸೈ, ಬೌಲಿಂಗು ಸೈ. 40 ಬಾಲ್ಗೆ 78 ರನ್ ಹೊಡೆದು ಔಟ್ ಆದರು. 48 ರನ್ನಿಂದ ಇಂಡಿಯಾ ಗೆಲ್ತು. ನ್ಯೂಜಿಲೆಂಡ್ ಟೀಮವರು ಟೆಸ್ಟ್ ಮತ್ತು ODIಯಲ್ಲಿ ಗೆದ್ದಿರೋ, ಟಿ20ಲಿ ಗೆಲ್ಲಕ್ಕಾಗಲ್ಲ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತಾ ಇದ್ದೀನಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕು, ಶೇರು, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡೋದು ಮರಿಬೇಡಿ.